ತಮ್ಮೆಲ್ಲರಿಗೂ Laxmi Naik Tutorials ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾವಿವತ್ತು ಬೌದ್ಧ ಧರ್ಮದ ಸಮ್ಮೇಳನಗಳ ಬಗ್ಗೆ ಅಭ್ಯಾಸ ಮಾಡೋಣ. ಈ ಬೌದ್ಧ ಸಮ್ಮೇಳನಗಳು ಯಾವಾಗ ನಡೀತು, ಎಲ್ಲಿ ನಡೆಯಿತು, ಯಾರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯಿತು, ಅದೇ ರೀತಿಯಾಗಿ ಬೌದ್ಧ ಧರ್ಮಕ್ಕ ಆಶ್ರಯದಾತ, ಈ ಬೌದ್ಧ ಸಮ್ಮೇಳನಕ್ಕ ಆಶ್ರಯದಾತರು ಯಾರಾಗಿದ್ರು, ಅದೇ ರೀತಿಯಾಗಿ ಈ ಒಂದು ಬೌದ್ಧ ಸಮ್ಮೇಳನದಿಂದ ನಮ್ಗೆ ಯಾವ ಒಂದು ಅಂಶ ತಿಳಿದು ಬರ್ತೈತಿ ಅನ್ನೋದ್ರ ಬಗ್ಗೆ ನಾವೇನ್ ಮಾಡೋಣಪ್ಪ ಅಂದ್ರ ಇವತ್ತಿನ ಒಂದು ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಈಗ ಮೊದಲನೇದಾಗಿ ಮೊದಲನೇ ಬೌದ್ಧ ಸಮ್ಮೇಳನ ನೋಡ್ರಿ. ಮೊದಲನೇ ಬೌದ್ಧ ಸಮ್ಮೇಳನ ಯಾವಾಗ ನಡೀತೈತಿಪ್ಪ ಅಂದ್ರ ಕ್ರಿಸ್ತ ಪೂರ್ವ 483ರಲ್ಲಿ. ಕ್ರಿಸ್ತ ಪೂರ್ವ 483ರಲ್ಲಿ ಎಲ್ಲಿ ನಡೀತೈತಿಪ್ಪ ಅಂದ್ರ ರಾಜಗೃಹದಲ್ಲಿ. ರಾಜಗೃಹದಲ್ಲಿ ಕ್ರಿಸ್ತ ಪೂರ್ವ 483ರಲ್ಲಿ ನಡಿತೈತಿ. ಯಾರ ಒಂದು ಅವಧಿಯಲ್ಲಿ ನಡಿತೈತಪ್ಪ ಅಂದ್ರ ಅಜಾತಶತ್ರುವಿನ ಕಾಲದಲ್ಲಿ. ಅಜಾತಶತ್ರು ಮಗಧ ಸಾಮ್ರಾಜ್ಯದ ದೊರೆ. ಈ ಅಜಾತಶತ್ರುವಿನ ಕಾಲದಲ್ಲಿ ಏನ್ ಮಾಡ್ತೈತಪ್ಪ ಅಂದ್ರ ಮೊದಲನೇ ಬೌದ್ಧ ಸಮ್ಮೇಳನ ನಡಿತೈತಿ. ಹಂಗಾರ ಈ ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಮಹಾಕಶ್ಯಪ ಅಂತಕ್ಕಂತ ಬೌದ್ಧ ಸನ್ಯಾಸಿ. ಮಹಾಕಶ್ಯಪ ಅಂತಕ್ಕಂತ ಬೌದ್ಧ ಸನ್ಯಾಸಿ ಈ ಒಂದು ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಹಾಗಾದ್ರ ಈ ಮೊದಲನೇ ಬೌದ್ಧ ಸಮ್ಮೇಳನದಿಂದ ನಮ್ಗೆ ಯಾವ ಅಂಶ ತಿಳಿದು ಬರ್ತೈತಪ್ಪ ಅಂದ್ರೆ ಇಲ್ಲಿ ಪಿಟಕಗಳ ಪ್ರಾಮುಖ್ಯತೆ ಗೊತ್ತಾಗ್ತೈತ್ರಿ ನಮ್ಗೆ, ಪಿಟಕಗಳ ಪ್ರಾಮುಖ್ಯತೆ. ಅದೇ ರೀತಿಯಾಗಿ ಇಲ್ಲಿ ಬುದ್ಧನ ಹೇಳಿಕೆಗಳನ್ನು ಕೂಡ ಏನ್ ಮಾಡ್ತೈತ್ರಿ ಅಂದ್ರ ಸಂಗ್ರಹಿಸಲಾಗ್ತೈತ್ರಿ. ಬುದ್ಧನ ಹೇಳಿಕೆಗಳನ್ನು ಕೂಡ ಸಂಗ್ರಹಿಸಲಾಗ್ತದ. ಆಮೇಲೆ ಇಲ್ಲಿ ಸುತ್ತ ಪಿಟಕ ಮತ್ತು ವಿನಯ ಪಿಟಕ ಅಂತಕ್ಕಂತ ಪಿಟಕಗಳ ರಚನೆ ಆಗ್ತಾವ. ಸುತ್ತ ಪಿಟಕ ಮತ್ತು ವಿನಯ ಪಿಟಕ ಅಂತಕ್ಕಂತ ಪಿಟಕಗಳು ಇಲ್ಲಿ ರಚನೆ ಆಗ್ತಾವ. ಇನ್ನ ಎರಡನೇ ಬೌದ್ಧ ಸಮ್ಮೇಳನ ನೋಡ್ರಿ. ಎರಡನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತೈತಪ್ಪ ಅಂದ್ರ ವೈಶಾಲಿಯಲ್ಲಿ. ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿಯಲ್ಲಿ ನಡಿತೈತಿ. ಯಾವಾಗ ನಡೀತದ ಅಂದ್ರ ಕ್ರಿಸ್ತ ಪೂರ್ವ 383ರಲ್ಲಿ. ಕ್ರಿಸ್ತ ಪೂರ್ವ 383ರಲ್ಲಿ ಕಾಲಾಶೋಕನ ಒಂದು ಆಶ್ರಯದಲ್ಲಿ, ಕಾಲಾಶೋಕ ಶಿಶುನಾಗ ಸಂತತಿಯ ದೊರೆ, ಈ ಒಂದು ದೊರೆಯ ಒಂದು ಆಶ್ರಯದಾತ, ಈ ಎರಡನೇ ಬೌದ್ಧ ಸಮ್ಮೇಳನದ ಆಶ್ರಯದಾತ ಯಾರಪ್ಪ ಅಂದ್ರ ಕಾಲಾಶೋಕ. ಈತನ ಆಶ್ರಯದಲ್ಲಿ ಸಭಾಕಾಮಿಯ ಅಧ್ಯಕ್ಷತೆಯಲ್ಲಿ ನೋಡ್ರಿ, ಸಭಾಕಾಮಿಯ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರು ನೆನ್ಪಿಟ್ಕೋಬೇಕು, ಆಶ್ರಯದಾತರು ನೆನ್ಪಿಟ್ಕೋಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಸಭಾಕಾಮಿಯ ಅಧ್ಯಕ್ಷತೆಯಲ್ಲಿ ಎರಡನೇ ಬೌದ್ಧ ಸಮ್ಮೇಳನ ನಡೆದ್ರ ಈ ಒಂದು ಬೌದ್ಧ ಸಮ್ಮೇಳನದಿಂದ ನಮಗೆ ಯಾವ ಅಂಶ ತಿಳಿದು ಬರ್ತೈತಪ್ಪ ಅಂದ್ರ ಬೌದ್ಧ ಸಮ್ಮೇಳನದಲ್ಲಿ ಏನಾಗಿರ್ತೈತ್ರಿ, ಬುದ್ಧರಲ್ಲಿ ಕೆಲವೊಂದು ಸನ್ಯಾಸಿಗಳ ನಡುವೆ ತಿಕ್ಕಾಟ ಇರ್ತೈತ್ರಿ. ಕೆಲವೊಂದು ಸನ್ಯಾಸಿಗಳ ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳಿರ್ತಾವ. ಆ ಭಿನ್ನಾಭಿಪ್ರಾಯಗಳನ್ನ ಹೋಗಲಾಡಿಸ್ಬೇಕು ಅಂತ ಹೇಳಿ ಇಲ್ಲಿ ಪ್ರಯತ್ನ ಮಾಡ್ತಾರೆ ಎರಡನೇ ಬೌದ್ಧ ಸಮ್ಮೇಳನದಲ್ಲಿ. ಆಮೇಲೆ ಏನಾಕೈತ್ರಿ, ಮೂರನೇ ಬೌದ್ಧ ಸಮ್ಮೇಳನ. ಮೂರನೇ ಬೌದ್ಧ ಸಮ್ಮೇಳನ ಪಾಟಲಿಪುತ್ರದಲ್ಲಿ ಕ್ರಿಸ್ತಪೂರ್ವ 250ರಲ್ಲಿ, ಕ್ರಿಸ್ತಪೂರ್ವ 250ರಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೀತೈತಿ. ಅದೇ ರೀತಿಯಾಗಿ ಆಶ್ರಯದಾತ ಯಾರಾಗಿದ್ರಂದ್ರ ಅಶೋಕ. ಅಶೋಕ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ. ಈತನ ಒಂದು ಆಶ್ರಯದಲ್ಲಿ ಏನಾಕೈತಿಪ್ಪ ಅಂದ್ರ ಮೂರನೇ ಬೌದ್ಧ ಸಮ್ಮೇಳನ ನಡೀತೈತಿ. ಹಂಗಾರ ಮೂರನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಮೊಗ್ಗಲಿಪುತ್ರ ತಿಸ್ಸ ಅಂತಕ್ಕಂತ ಬೌದ್ಧ ಸನ್ಯಾಸಿ ಈ ಒಂದು ಮೂರನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನ ವಹಿಸ್ಕೊಂಡಿರ್ತಾರೋ. ಹಾಗಾದ್ರೆ ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ಯಾವ ಅಂಶ ತಿಳಿದು ಬರ್ತೈತಪ್ಪ ಅಂದ್ರೆ ಇಲ್ಲಿ ಅಭಿಧಮ್ಮ ಪೀಠಕ ರಚನೆ ಆಗ್ತದ. ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ಅಭಿಧಮ್ಮ ಪೀಠಕ ರಚನೆ ಆಗ್ತೈತಿ. ಅದೇ ರೀತಿಯಾಗಿ ನಾಲ್ಕನೇ ಬೌದ್ಧ ಸಮ್ಮೇಳನ ನೋಡ್ರಿ. ನಾಲ್ಕನೇ ಬೌದ್ಧ ಸಮ್ಮೇಳನ ಕಾಶ್ಮೀರದ ಕುಂಡಲವನ ಅಂತಕ್ಕಂತ ಪ್ರದೇಶದಲ್ಲಿ ನಡೀತದ. ಕಾಶ್ಮೀರದ ಕುಂಡಲವನ ಅಂತಕ್ಕಂತ ಪ್ರದೇಶದಲ್ಲಿ ಯಾವಾಗಪ್ಪ ಅಂದ್ರ ಇಲ್ಲಿ ಸ್ಟಾರ್ಟ್ ಆಯ್ತು ನೋಡ್ರಿ, ಕ್ರಿಸ್ತ ಶಕ 102ರಲ್ಲಿ ಕನಿಷ್ಕ, ಕುಶಾನರ ದೊರೆ ಕನಿಷ್ಕನ ಅವಧಿಯಲ್ಲಿ ನಡೀತೈತಿ. ಹಂಗಾರ ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ವಸುಮಿತ್ರ. ಅಧ್ಯಕ್ಷರು ವಸುಮಿತ್ರ, ಉಪಾಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ಅಶ್ವಘೋಷ. ವಸುಮಿತ್ರ ಅಧ್ಯಕ್ಷ ಆದ್ರ ಉಪಾಧ್ಯಕ್ಷ ವಸುಮಿತ್ರ ಆಗಿದ್ರು. ಹಾಗಾದ್ರೆ ಈ ಒಂದು ನಾಲ್ಕನೇ ಬೌದ್ಧ ಸಮ್ಮೇಳನದಿಂದ ಯಾವ ಅಂಶ ತಿಳಿದು ಬರ್ತೈತಪ್ಪ ಅಂದ್ರ ಈ ಒಂದು ಬೌದ್ಧ ಸಮ್ಮೇಳನಗಳಲ್ಲಿ ಏನಾಗಿರ್ತೈತಪ್ಪ ಅಂದ್ರೆ ಸನ್ಯಾಸಿಗಳ ನಡುವೆ ತಿಕ್ಕಾಟ ಏನು ಪ್ರಾರಂಭ ಆಗಿರ್ತೈತಲ್ರಿ, ಅದಕ್ಕೆ ಕೊನೆನ ಆಗೋದಿಲ್ಲ. ಕೊನೆಗೆ ಏನಾಗ್ತೈತಪ್ಪ ಅಂದ್ರ ಬೌದ್ಧ ಧರ್ಮ ಎರಡು ಪಂಗಡಗಳಾಗಿ ವಿಭಜನೆ ಆಗ್ತದ. ಅವ ಎರಡು ಏನಪ್ಪಾ ಅಂದ್ರೆ ಹೀನಯಾನ ಮತ್ತು ಮಹಾಯಾನ. ಹೀನಯಾನ ಇದು ಮೂರ್ತಿ ಪೂಜೆಯನ್ನ ಖಂಡನೆ ಮಾಡ್ತೈತಿ. ಕೇವಲ ಬುದ್ಧನ ಬೋಧನೆಗಳಲ್ಲಿ ಮಾತ್ರ ನಂಬಿಕೆ ಇರ್ತೈತಿ. ಬುದ್ಧ ಒಂದು ಶಕ್ತಿ, ಆತ ಒಂದು ಚೇತನ ಅಂತ ಹೇಳಿ ಹೀನಯಾನ ಪಂಥದವ್ರು ನಂಬಿದ್ರ. ಮಹಾಯಾನ ಪಂಥದವರು ಬುದ್ಧನು ದೇವರು ಅಂತ ಹೇಳಿ ನಂಬಿ ಆತನನ್ನ ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಿರ್ತಾರೆ. ಇದು ಹೀನಯಾನ ಮತ್ತು ಮಹಾಯಾನ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಐದನೇ ಬೌದ್ಧ ಸಮ್ಮೇಳನ. ಐದನೇ ಬೌದ್ಧ ಸಮ್ಮೇಳನ ಯಾವಾಗ ನಡೀತಪ್ಪ ಅಂದ್ರ ಕ್ರಿಸ್ತ ಶಕ 643ರಲ್ಲಿ, ಕ್ರಿಸ್ತ ಶಕ 643ರಲ್ಲಿ ಎಲ್ಲಿ ನಡೀತಪ್ಪ ಅಂತ ಕನೋಜ್ ಅಂತಕ್ಕಂತ ಪ್ರದೇಶದಲ್ಲಿ. ಕನೋಜ್ ಅಂತಕ್ಕಂತ ಪ್ರದೇಶದಲ್ಲಿ ಐದನೇ ಬೌದ್ಧ ಸಮ್ಮೇಳನ 643ರಲ್ಲಿ ಯಾರ ಒಂದು ಆಶ್ರಯದಲ್ಲಿ ನಡೆಯುತ್ತಪ್ಪ ಅಂದ್ರ ಹರ್ಷವರ್ಧನ, ವರ್ಧನ ಸಾಮ್ರಾಜ್ಯದ ದೊರೆ ನೋಡ್ರಿ, ಹರ್ಷವರ್ಧನ ಅಂತಕ್ಕಂತ ಅರಸನ ಕಾಲದಲ್ಲಿ 643ರಲ್ಲಿ ಐದನೇ ಬೌದ್ಧ ಸಮ್ಮೇಳನ ಕನೋಜದಲ್ಲಿ ನಡೆದ್ರ ಅದರ ಒಂದು ಅಧ್ಯಕ್ಷ ಸ್ಥಾನವನ್ನು ಯಾರು ವಹಿಸಿದ್ರಪ್ಪ ಅಂದ್ರ ಹುಯನ್ಸ್ತಾಂಗ್ ಅಂತಕ್ಕಂತ ಬೌದ್ಧ ಸನ್ಯಾಸಿ ಆ ಒಂದು ಐದನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಾರೆ. ಹಂಗಾದ್ರ ಈ ಒಂದು ಬೌದ್ಧ ಸಮ್ಮೇಳನದಿಂದ ಏನು ತಿಳಿದು ಬರ್ತೈತಪ್ಪ ಅಂದ್ರ ಈ ಒಂದು ಬೌದ್ಧ ಧರ್ಮದ ಶ್ರೇಷ್ಠತೆಯನ್ನ ಇಲ್ಲಿ ಬಿಂಬಿಸಲಾಗ್ತೈತ್ರಿ. ಬೌದ್ಧ ಧರ್ಮ ಎಷ್ಟು ಶ್ರೇಷ್ಠ ಅನ್ನೋದು ಜಗತ್ತಿಗೆ ಪ್ರಚಾರ ಮಾಡೋದು ಈ ಒಂದು ಐದನೇ ಬೌದ್ಧ ಸಮ್ಮೇಳನದ ಉದ್ದೇಶ ಆಗಿರ್ತೈತಿ. ಇಷ್ಟು ನಾವೇನ್ ಮಾಡ್ಯವಪ್ಪ ಅಂದ್ರ ಬೌದ್ಧ ಸಮ್ಮೇಳನಗಳ ಬಗ್ಗೆ ಅಭ್ಯಾಸ ಮಾಡ್ಯವ್. ಯಾವ ಒಂದು ಸ್ಥಳದಲ್ಲಿ ನಡೆಯಿತು, ಆಮೇಲೆ ಎಷ್ಟು ಬೌದ್ಧ ಸಮ್ಮೇಳನಗಳು, ಆಮೇಲೆ ಅವರ ಅವಧಿ ಎಷ್ಟು, ಆಮೇಲೆ ಆ ಒಂದು ಬೌದ್ಧ ಸಮ್ಮೇಳನದ ಆಶ್ರಯದಾತರು ಯಾರಾಗಿದ್ರು, ಅಧ್ಯಕ್ಷ ಸ್ಥಾನವನ್ನು ಯಾರು ವಹಿಸಿದ್ರು, ಅದೇ ರೀತಿಯಾಗಿ ಈ ಬೌದ್ಧ ಸಮ್ಮೇಳನಗಳಿಂದ ತಿಳಿದು ಬರ್ತಕ್ಕಂತ ಅಂಶಗಳು ಏನು ಅನ್ನೋದನ್ನ ನಾವು ತಿಳ್ಕೊಂಡೇವೆ. ಹಂಗಾರ ಈ ಬೌದ್ಧ ಸಮ್ಮೇಳನಗಳು ನಿಮಗ ಕ್ವಶನ್ ಕೇಳ್ತಾರ್ರಿ, ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು? ಇವನ್ನೆಲ್ಲ ಓದಿದ ನಂತರ ಕನ್ಫ್ಯೂಸ್ ಆಕೈತಲ್ರಿ, ಮೊದಲನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು ಅಂತ ಹೇಳಿ. ಎರಡನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು? ಮೂರನೇ ಬೌದ್ಧ ಸಮ್ಮೇಳನದ ಆಶ್ರಯದಾತರು ಯಾರಾಗಿದ್ರು? ನಾಲ್ಕನೇ ಬೌದ್ಧ ಸಮ್ಮೇಳನ ಯಾವ ಒಂದು ಅವಧಿಯಲ್ಲಿ ನಡೆಯಿತು? ಇದೆಲ್ಲ ಕನ್ಫ್ಯೂಷನ್ಗೆ ಒಂದ್ ಉತ್ತರ ನೋಡ್ರಿ. ಮೊದಲನೇ ಬೌದ್ಧ ಸಮ್ಮೇಳನದ ಯಾವ ಅವಧಿಯಲ್ಲಿ ಯಾವ ಒಂದು ಸ್ಥಳದಲ್ಲಿ ನಡೆಯಿತು, ಅದೇ ರೀತಿಯಾಗಿ ಅದರ ಆಶ್ರಯದಾತರು ಯಾರಾಗಿದ್ರು, ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂದ್ರ ರಾಮ್ ಅಂತಕ್ಕಂತ ಒಂದು ವರ್ಡ್ ನೆನ್ಪಿಟ್ಕೋರಿ. RAM. RAM ಅಂದ್ರ ಆರ್ ಅಂದ್ರ ಏನಪ್ಪಾ ಅಂದ್ರ ರಾಜಗೃಹ, ಎ ಅಂದ್ರ ಅಜಾತಶತ್ರು, ಎಂ ಅಂದ್ರ ಮಹಾಕಶ್ಯಪ. RAM. Next ಬರ್ತೈತ್ರಿ VKS ಎರಡನೇದು. ಮೊದಲನೇ ಬೌದ್ಧ ಸಮ್ಮೇಳನ RAM, ಎರಡನೇ ಬೌದ್ಧ ಸಮ್ಮೇಳನ VKS. VKS ಅಂದ್ರೆ ಏನ್ ನೋಡ್ರಿ, ವಿ ಅಂದ್ರ ವೈಶಾಲಿ, ಕೆ ಅಂದ್ರ ಕಾಲಾಶೋಕ, ಎಸ್ ಅಂದ್ರೆ ಸಭಾಕಾಮಿ. ಮೂರನೇ ಬೌದ್ಧ ಸಮ್ಮೇಳನ ನೋಡ್ರಿ PAM. PAM ಅಂದ್ರ ಪಿ ಅಂದ್ರ ಪಾಟಲಿಪುತ್ರ, ಎ ಅಂದ್ರ ಅಶೋಕ, ಎಂ ಅಂದ್ರ ಮೊಗ್ಗಲಿಪುತ್ರ ತಿಸ್ಸ.
ಇದು PAM. Next ನೋಡ್ರಿ, KKV. KKV ಅಂದ್ರ ನಾಲ್ಕನೇ ಬೌದ್ಧ ಸಮ್ಮೇಳನ KKV. K ಅಂದ್ರೆ ಕಾಶ್ಮೀರ, ಇನ್ನೊಂದು ಕೆ ಅಂದ್ರೆ ಕನಿಷ್ಕ, ಆ ಒಂದು ಬೌದ್ಧ ಸಮ್ಮೇಳನದ ಆಶ್ರಯದಾತರು. ಅದೇ ರೀತಿಯಾಗಿ ವಿ ಅಂದ್ರ ವಸುಮಿತ್ರ, KKV. Next ನೋಡ್ರಿ, KHH. KHH, K ಅಂದ್ರೆ ಕನೋಜ್, H ಅಂದ್ರೆ ಹರ್ಷವರ್ಧನ ಆಶ್ರಯದಾತ, ಹುಯಾನ್ಸ್ಟೈನ್ H, ಇನ್ನೊಂದು H ಹುಯಾನ್ಸ್ಟೈನ್ ಅಧ್ಯಕ್ಷ ಸ್ಥಾನ. ಈ ರೀತಿಯಾಗಿ RAM, VKS, PAM, KKV, KHH ಈ ರೀತಿಯಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು ಈ ಒಂದು ಬೌದ್ಧ ಸಮ್ಮೇಳನಗಳ ಅಧ್ಯಕ್ಷರು, ಆಶ್ರಯದಾತರು ಮತ್ತು ಯಾವ ಒಂದು ಪ್ರದೇಶದಲ್ಲಿ ನಡೆಯಿತು ಅಂತಕ್ಕಂತ ಅಂಶಗಳನ್ನ ಈ ಒಂದು ಸೂತ್ರದ ಮೂಲಕ ನಾವೇನ್ ಮಾಡ್ಬೋದಪ್ಪ ಅಂದ್ರ ನೆನ್ಪಿಟ್ಕೋಬಹುದು. ನೋಡ್ರಿ, ಈ ಬೌದ್ಧ ಸಮ್ಮೇಳನಗಳಲ್ಲಿ ಯಾವ ರೀತಿ ಕ್ವಶನ್ ನಮಗ್ ಬರ್ತಾವ, ಸಾಕಷ್ಟು ಕ್ವಶನ್ಗಳು ಬರ್ತಾವ್ರಿ. ನೋಡ್ರಿ, ಮೊದಲನೇ ಬೌದ್ಧ ಸಮ್ಮೇಳನಗಳನ್ನ ಮತ್ತು ಎರಡನೇ ಬೌದ್ಧ ಸಮ್ಮೇಳನಗಳನ್ನ ನಿಮ್ಗೆ ಏನ್ ಮಾಡ್ಬೋದಪ್ಪ ಅಂದ್ರ ಮ್ಯಾಚ್ the following ಕೊಡ್ಬೋದು. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್, ರಾಜಗೃಹದಲ್ಲಿ ಅಜಾತಶತ್ರುವಿನ ಆಶ್ರಯದಲ್ಲಿ ಮಹಾಕಶ್ಯಪನ ಅಧ್ಯಕ್ಷತೆಯಲ್ಲಿ ಮೊದಲನೇ ಬೌದ್ಧ ಸಮ್ಮೇಳನ ನಡೆಯಿತು. ಅದೇ ರೀತಿಯಾಗಿ ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿಯಲ್ಲಿ ಅಶೋಕನ ಆಶ್ರಯದಲ್ಲಿ ಸಭಾಕಾಮಿ ಅಧ್ಯಕ್ಷತೆಯಲ್ಲಿ ನಡೆಯಿತು ಅಂದ್ರೆ ನೀವು ಅಶೋಕ ಅಲ್ರಿ, ಇಲ್ಲಿ ಕಾಲಾಶೋಕ ಬರಿಬೇಕು. ಹಂಗಾರ ಈ ಒಂದು ಆನ್ಸರ್ ನಿಮ್ದ ತಪ್ಪಾಗಿರ್ಬೇಕು. ಯಾಕಂದ್ರೆ ಅಲ್ಲಿ ಅಶೋಕ ಕೊಟ್ಟಿರ್ತಾರೆ ನಿಮಗ್ ಕನ್ಫ್ಯೂಸ್ ಮಾಡಾಕ್ರಿ. ಕಾಲಾಶೋಕ ಆನ್ಸರ್ ಕಾಲಾಶೋಕ ಆಗಿರ್ಬೇಕು. ಈ ರೀತಿ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮನ್ನ ಗೊಂದಲಕ್ಕೀಡ್ ಮಾಡ್ತಾರೋ. ಇದನ್ನ ನಾವೇನ್ ಮಾಡ್ಕೋಬೇಕಂದ್ರ ಇದರಿಂದ ನಾವ ಕ್ಲಿಯರ್ ತಗೋಬೇಕು, ಇದರಿಂದ ನಾವ ಕ್ಲಾರಿಟಿ ತಗೋಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನ್ ಮಾಡ್ತಾರಂದ್ರ ಈ ಸ್ಥಳಗಳನ್ನ ನೆನ್ಪಿಟ್ಕೊಳ್ಬೇಕು, ಅದೇ ರೀತಿಯಾಗಿ ಇಸ್ವಿಗಳನ್ನು ಕೂಡ ನೆನ್ಪಿಟ್ಕೊಳ್ಬೇಕು, ಆಶ್ರಯದಾತರನ್ನು, ಅಧ್ಯಕ್ಷರನ್ನು, ಆಮೇಲೆ ಯಾವ ಒಂದು ಬೌದ್ಧ ಸಮ್ಮೇಳನದಿಂದ ಯಾವ ಒಂದು ಅಂಶ ತಿಳಿದು ಬಂತು ಅನ್ನೋದನ್ನು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಇದನ್ನ ನಾವು ಈ ಒಂದು ಸರಿ ಕೊಟ್ಟು ಇನ್ನೊಂದು ತಪ್ಪು ಕೇಳ್ಬೋದು, ಹೊಂದಿಸಿ ಬರೆಯೋದಕ್ಕೆ ಕೇಳ್ಬೋದು, ಅದೇ ರೀತಿಯಾಗಿ ಡೈರೆಕ್ಟ್ ಆನ್ಸರ್ ಅನ್ನು ಕೇಳ್ಬೋದು. ನೋಡ್ರಿ, ಮೂರನೇ ಬೌದ್ಧ ಸಮ್ಮೇಳನ ಯಾರ ಒಂದು ಅಧ್ಯಕ್ಷತೆಯಲ್ಲಿ ನಡೆಯಿತು? ಮೊಗ್ಗಲಿಪುತ್ರ ತಿಸ್ಸ ನಿಮ್ಮ ಉತ್ತರ ಆಗಿರ್ಬೇಕು. ಈ ರೀತಿಯಾಗಿ ಹಾಗಾದ್ರ ಅಭಿಧರ್ಮ ಪೀಠಕಗಳು ಯಾವ ಒಂದು ಬೌದ್ಧ ಸಮ್ಮೇಳನದಲ್ಲಿ ರಚನೆಯಾದವು? ಮೊದಲನೇ ಬೌದ್ಧ ಸಮ್ಮೇಳನದಲ್ಲಿ ವಿನಯ ಪಿಟಕ, ಸುತ್ತ ಪಿಟಕ ಅನ್ನೋದು ನಮಗ್ ಗೊತ್ತಿರ್ತೈತ್ರಿ. ಹಂಗಾರ ಬಹುಶಃ ಎರಡನೇ ಬೌದ್ಧ ಸಮ್ಮೇಳನದಲ್ಲಿ ಆಮೇಲೆ ಅಂತ ಹೇಳಿ ನಾವೇನ್ ಮಾಡ್ತೇವೆ, ಎರಡನೇ ಬೌದ್ಧ ಸಮ್ಮೇಳನ ಹಾಕಿದ್ರ ನಿಮ್ಮ ಉತ್ತರ ತಪ್ಪಾಗಿರ್ತೈತಿ. ನಿಮ್ಮ ಉತ್ತರ ಏನಾಗಿರ್ಬೇಕಪ್ಪ ಅಂದ್ರ ಮೂರನೇ ಬೌದ್ಧ ಸಮ್ಮೇಳನ ಆಗಿರ್ಬೇಕು. ಅಭಿಧಮ್ಮ ಪಿಟಕ ಮೂರನೇ ಬೌದ್ಧ ಸಮ್ಮೇಳನದಲ್ಲಿ ರಚನೆ ಆಗ್ತಾವ. ಈ ರೀತಿ ಏನ್ ಮಾಡ್ತಾರಂದ್ರ ನಮ್ಮನ್ನ ಗೊಂದಲಕ್ಕೀಡು ಮಾಡ್ತಾರೆ.
ನಾವೇನ್ ಮಾಡ್ಬೇಕಂದ್ರ ಕರೆಕ್ಟ್ ಆಗಿ ಓದ್ಕೊಂಡು ಅವುಗಳನ್ನ ಕನ್ಫ್ಯೂಸ್ ಮಾಡ್ಕೊಳ್ದೆ ಕರೆಕ್ಟ್ ಉತ್ತರ ಬರೆದು ಬಂದಿರ್ಬೇಕು. ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಬೌದ್ಧ ಸಮ್ಮೇಳನಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ ನೋಡ್ರಿ. ಇದ್ರೊಳಗ ಮತ್ತೇನಾದ್ರೂ ಸಮಸ್ಯೆ ಇತ್ತಂದ್ರ ಕಮೆಂಟ್ ಮಾಡ್ರಿ. ಆಮೇಲೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಜೈನ ಸಮ್ಮೇಳನಗಳ ಬಗ್ಗೆ ಅಭ್ಯಾಸ ಮಾಡೋಣ.